ನಮಸ್ಕಾರ. ಅನ್ನ ನೀಡುವ ವೀರ ರೈತರಿಗೆ, ದೇಶ ಕಾಯುವ ಯೋಧರಿಗೆ ಕರ್ನಾಟಕ ಸಿಂಹಗರ್ಜನ ವೇದಿಕೆಯಿಂದ ಶಿರಬಾಗಿ ವಂದ ವಂದನೆಗಳು. ಆತ್ಮೀಯ ಕನ್ನಡ ಬಂಧುಗಳೇ, ಇವತ್ತು ನಾಮಫಲಕ ಹೋರಾಟವನ್ನು ಮಾಡಿ ಜೈಲಿಗೆ ಹೋಗಿ ಜೈಲಿಂದ ಬಂದು ಕುಟುಂಬ ಸೇರಿಕೊಂಡಿದ್ದಾರೆ. ಅವರಿಗೆಲ್ಲನೂ ಕರ್ನಾಟಕ ಸಿಂಹಗರ್ಜನ ವೇದಿಕೆಯಿಂದ ನಮಸ್ಕಾರ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಕೆಲ ಪ್ರಭಾವಿ ವ್ಯಕ್ತಿಗಳಿಗೆ, ಕೆಲವು ರಾಜಕೀಯ ನಾಯಕರಿಗೆ ಕನ್ನಡಿಗರ ಕಂಡ್ರೆ ಹೆದರಿಕೆನೇ ಇಲ್ಲ. ಕರ್ನಾಟಕದ ಬಗ್ಗೆ ಏನು ಮಾತಾಡ್ತಾ ಇದ್ದೀವಿ ಅಂತಲೂ ಗೊತ್ತಿಲ್ಲ. ಯಾಕಪ್ಪ ಅಂದರೆ ನಿರಂತರವಾಗಿ ಲಕ್ಷಾಧೀಶ್ವರ ಕೋಟ್ಯಾಧೀಶ್ವರ ಹಾಕ್ಕೊಂಡು ಸಚಿವರಾಗಿ, ಶಾಸಕರಾಗಿ, ಸಚಿವರಾಗಿ ಉನ್ನತ ಪದವಿಗಳಿಗೆ ಹೋಗ್ತಾನೇ ಇದ್ದಾರೆ. ಆದ ಕಾರಣದಿಂದ ನಾವೇನು ಮಾಡಿದರೂ ನಮ್ಮನ್ನು ಏನು ಮಾಡೋಕ್ಕಾಗಲ್ಲ ಇವ್ರ ಕೈಯಲ್ಲಿ ಅನ್ನೋ ಭಾವನೆ ಬಂದಿದೆ ಅನ್ನೋದಕ್ಕೆ ನಿನ್ನೆ ಒಬ್ಬ ಸಚಿವೆ, ಬೆಳಗಾವಿಯಲ್ಲಿ ಗೆದ್ದಿರ್ತಕ್ಕಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಪ್ರಭಾವಿ ನಾಯಕಿ ಹಾಗೂ ಸಚಿವೆಯಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತಕ್ಕಂಥ ಒಬ್ಬ ಪ್ರಭಾವಿ ಶಾಸಕರು ಸಚಿವೆ ಏನು ಹೇಳಿದ್ದಾರೆ ಅಂದರೆ, ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಬೆಳಗಾವಿ ಕರ್ನಾಟಕಕ್ಕೆ ಸೇರಿರಲಿಲ್ಲ, ಮಹಾರಾಷ್ಟ್ರಕ್ಕೆ ಸೇರಿತ್ತು ಅಂತೇಳ್ಬಿಟ್ಟು ಹೇಳಿದ್ದಾರೆ. ಈ ಅಮ್ಮ ಮುಂಚೆ ಒಂದು ಸುಮಾರು ದಿನಗಳ ಮುಂಚೆ ನಾನು ಮುಂದಿನ ಜನ್ಮ ಅನ್ನೋದಿದ್ದರೆ ನಾನು ಮಹಾರಾಷ್ಟ್ರದಲ್ಲೇ ಹುಟ್ಟುತ್ತೀನಿ ಅಂತ ಹೇಳ್ಬಿಟ್ಟು ಮರಾಠಿಯಲ್ಲಿ ಭಾಷಣ ಮಾಡಿ ಚಪ್ಪಾಳೆ ಗಿಟ್ಟಿಸ್ಕೊಳ್ದಂಥ ವ್ಯಕ್ತಿ. ಆದರೆ ಅಂಥ ವ್ಯಕ್ತಿಗಳನ್ನು ನಮ್ಮ ಜನ ಸುಮಾರು ಮಾತುಗಳ ಅಂತರದಿಂದ ಗೆಲ್ಲಿಸಿ ಅವ್ರಿಗೇನಾದರೂ ಸೋಲಿನ ರುಚಿನೋ ಅವಮಾನ ಮಾಡಿದ್ದಿದ್ರೆ ಈ ಮಾತು ಯಾರೂ ಅಂತ ಇರಲಿಲ್ಲ. ಅನ್ ಅನ್ ಅದನ್ನು ಉಚ್ಚಾರಣೆ ಮಾಡ್ತಾನೇ ಇದ್ದಾರೆ, ಚಪ್ಪಾಳೆ ಹೊರ ರಾಜ್ಯದವ್ರ ಕಡೆಯಿಂದ ಗಿಟ್ಟಿಸ್ಕೊಳ್ತಾ ಇದ್ದಾರೆ, ನಾವು ನೋಡ್ತಾನೆ ಇದ್ದೀವಿ. ನನಗನ್ನಿಸ್ತಾ ಇದೆ, ನಮ್ಮ ನಾಯಕರುಗಳು, ನನ್ನ ನಾನೂ ಗುಬ್ಬಜ್ಜಿ ಮೇಲೆ ಬ್ರಹ್ಮಾಸ್ತ್ರ ಹಾಕ್ಕೊಂಡು ನಮ್ಮ ಬೇಳೆಯನ್ನು ಮೇಯಿಸ್ಕೊಂಡು ನಾವು ದಿವಸ ವಾಟ್ಸಾಪ್ ಫೇಸ್ಬುಕ್ಕಲ್ಲಿ ಮಿಂಚ್ತಾ ಇದ್ದೀವಿ. ಇಂಥವ್ರಿಗೆ ಬಿಸಿ ಮುಟ್ಸೋಕ್ಕಾಗ್ತಾ ಇಲ್ಲ ಅಂತೇಳ್ಬಿಟ್ಟು ನನ್ನ ಭಾವನೆ. ಯಾಕಪ್ಪ ಅಂದರೆ ಇವರಿಗೆಲ್ಲ ನಾವು ಬಿಸಿ ಮುಟ್ಸೋಕ್ಕೆ ಆಗ್ತಾ ಇಲ್ಲ. ಈ ಪ್ರಭಾವಿ ರಾಜಕೀಯ ನಾಯಕರಿಗೆ, ಪ್ರಭಾವಿ ವ್ಯಕ್ತಿಗಳಿಗೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ನಾವೇನಿದ್ರು ಸಿನ್ನ ಚಿಕ್ಕ ಪುಟ್ಟವ್ರ ಹತ್ರನೇ ಅನಿಸ್ತಾ ನನಗೆ ಬೇಜಾರಾಗ್ತಾ ಇದೆ. ಈ ಅಮ್ಮ ಮಾತಾಡಿರೋದು ಅಹಂ ಅಪರಾಧ. ಇದರ ಬಗ್ಗೆ ಸರ್ಕಾರ ಪರಿಗಣನೆಗೆ ತಗೋಬೇಕು. ಆ ಅಮ್ಮನ ಸಚಿವ ಸ್ಥಾನದಿಂದ ನಾವು ಹೇಳಿದ ತಕ್ಷಣ ತೆಗೆಯೋದು ಇಲ್ಲ, ಯಾವ ದಂಡನೆಯೂ ಹಾಕಲ್ಲ. ಆದ್ರೂ ಒಂದು ಕಿವಿ ಮಾತು ಹೇಳಬೇಕು. ಮುಖ್ಯಮಂತ್ರಿಗಳಾಗಲಿ ಇಲ್ಲ ಸಚಿವ ಸಂಪುಟ ಸಹೋದ್ಯೋಗಿಗಳಾಗಲಿ ಬೇಕಾದಷ್ಟಿದ್ದಾವೆ. ಕನ್ನಡ ಪ್ರಾಧಿಕಾರ ನಿಷ್ಕ್ರಿಯಗೊಂಡಿರ್ತಕ್ಕಂಥ ಕನ್ನಡ ಪ್ರಾಧಿಕಾರ ಸಂಸ್ಕೃತ ಇಲಾಖೆಯವರಾದರೂ ಆ ಅಮ್ಮನಿಗೆ ಒಂದು ಪತ್ರ ಬರೆದು ಮುಂದಿನ ದಿನಗಳಲ್ಲಿ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಅಮ್ಮ ಪ್ರಥಮ ಪ್ರಜೆ, ಒಬ್ಬ ಸಚಿವೆ ಅಂದರೆ ಸಚಿವ ಸಂಪುಟ ಸಭೆ ಅಂದರೆ ಒಂದು ಪ್ರಥಮ ಪ್ರಜೆ ಸಮಾನನೇ. ನೀವು ಇಂಥ ಅವಹೇಳನಕಾರಿ ಏನು ಸರಿಯಾಗಿ ವಿಚಾರ ಇತಿಹಾಸ ಗೊತ್ತಿಲ್ಲದೆ ಇಂಥ ಹೇಳಿಕೆಗಳು ಮರುಕಳಿಸಬಾರ್ದು ಅಂತ ಹೇಳಾದ್ರೂ ಮುಂದಿನ ದಿನಗಳಲ್ಲಿ ಬಾಯಿ ತಪ್ಪಿನೂ ಇಂಥ ಪದಗಳು ಬರಬಾರ್ದು. ನೀವಲ್ಲಿ ಪದ ಬರೋಂಗಿದ್ರೆ ನೀವು ರಾಜೀನಾಮೆ ಕೊಟ್ಬಿಟ್ಟು ಹೋಗಿ ಆ ರಾಜ್ಯದಲ್ಲೇ ಸುಖವಾಗಿ ಇದಕ್ಕಿಂತ ಇನ್ನೂ ಉನ್ನತ ಪದವಿಗಳು ಸಿಕ್ಕಿದ್ರೆ ಮುಂದಿನ ಜನ್ಮ ಬೇಡ, ಇವಾಗಲೇ ಹೋಗಿ ಸೇರ್ಕೊಂಡು ಬಿಡಿ ಅಂತ ಹೇಳ್ಬೇಕು. ಮುಂದಿನ ಜನ್ಮ ಇದ್ದರೆ ನಾನು ನಿಮ್ಮ ರಾಜ್ಯದಲ್ಲಿ ಹುಡ್ತೀನಿ ಅನ್ನೋದು ಅದು ತಪ್ಪು. ಜನ್ಮ ಇದೆಯೋ ಇಲ್ಲೋ ಯಾವನಿಗೆ ಗೊತ್ತೋ.
ನಮಗೆ ಇಲ್ಲಿ ಬೇಡ, ಇಲ್ಲಿ ನನಗೇನು ಸೌಲಭ್ಯಗಳಿಲ್ಲ, ನಾನು ಈಗಲೇ ನಿಮ್ಮ ರಾಜ್ಯಕ್ಕೆ ಬಂದುಬಿಡ್ತೀನಿ, ಇನ್ನೂ ಉನ್ನತ ಪದವಿಗಳು ಬಂದು ಮುಖ್ಯಮಂತ್ರಿ ಗಿಖ್ಯಮಂತ್ರಿ ಆಗ್ಬಿಡ್ತೀನಿ ಅಂತೇಳಿ ಅಲ್ಲೋಗಿ ಸೇರಿಕೊಂಡ್ರೆ ಒಳ್ಳೆಯದು. ಇದು ನೋಡಿ, ಈ ಥರ ಮರುಕಳಿಸ್ತಾ ಇದ್ದರೆ ಚೆನ್ನಾಗಿರಲ್ಲ. ಅವ್ರಿಗೆ ಹೇಳುವಷ್ಟು ದೊಡ್ಡ ಮನುಷ್ಯರೇ ನಾವು, ಹೋರಾಟಗಾರರಂದರೆ ನಮಗೆ ನಾವೇ ನಾಯಕರು, ಯಾರು ನಾವು ಭಿಕ್ಷೆಯಲ್ಲಿಲ್ಲ. ನಾನು ಆವತ್ತಿಂದ ಇವತ್ತವರೆಗೂ ಹೇಳ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಕನ್ನಡನೇ ಸಾರ್ವಭೌಮ. ಗ್ರಾಮ ಪಂಚಾಯತಿ ಸದಸ್ಯನಿಂದ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಯಾರೇ ಆಗಿರಲಿ, ನಮ್ಮ ನಾಡಿ ಭಾಷೆಗೆ ಯಾರು ಗೌರವ ಕೊಡಲ್ಲ ಅವರು ತೃಣಕ್ಕೆ ಸಮಾನ. ನಮಗಂತೂ ಇವರೆಲ್ಲ ನಮಗೆ ತೃಣಕ್ಕೆ ಸಮಾನನೇ. ಈ ತೃಣಕ್ಕೆ ಸಮಾನ ಅನ್ನೋ ಪದವನ್ನು ನೀವು ಬಳಸ್ಕೋಬಾರ್ದು ಅಂದರೆ ದಯವಿಟ್ಟು ಕ್ಷಮೆ ಕೇಳಬೇಕು. ಇಲ್ಲಾಂದರೆ ಅವರಿಗೆ ಸಂಬಂಧಪಟ್ಟವರಿಗೆಲ್ಲ ಅಲ್ಪಜ್ಞಾನಿಗಳು ಅಂತ ನನಗನ್ನಿಸ್ತಾ ಇದೆ. ಸಂಬಂಧಪಟ್ಟವರು ಇಂಥ ಪದಗಳು ನಿಮ್ಮ ಬಾಯಲ್ಲಿ ಬರಬಾರ್ದು ಮತ್ತು ಕನ್ನಡಿಗರಿಗೆ ಈ ಥರ ಘಾಸಿಯಾಗೋ ಪದಗಳನ್ನು ಬಳಸಬಾರ್ದು, ರಾಜ್ಯಕ್ಕೆ ಅವಮಾನ ಮಾಡುವಂಥ ಪದಗಳನ್ನು ಬಳಸಬಾರ್ದು ಅಂತ ಹೇಳ್ಬಿಟ್ಟು ಒಂದು ಉನ್ನತ ಪದವಿಯಲ್ಲಿರ್ತಕ್ಕಂಥ ನೀವು ಕನ್ನಡ ನಾಡಿಗೆ ಇಲ್ಲಿ ಏನು ಎಲ್ಲ ಸವಲ ಸೌಲಭ್ಯತೆಗಳನ್ನು ಪಡೆದು ಮುಂದಿನ ಜನ್ಮ ಇದ್ದರೆ ಇಲ್ಲೇ ಹುಟ್ಟುತ್ತೀನಿ, ಹಂಗೂ ಸ್ವತಂತ್ರ ಪೂರ್ವ ಸೇರಿದ್ರು ಇಲ್ಲ ನಮ್ಮ ಕರ್ನಾಟಕಕ್ಕೆ ಸೇರಿದೆ ಅಂತ ವಾದ ಮಾಡಬೇಕೇ ಹೊರತು ಈ ಥರ ಅವಹೇಳನಕಾರಿ ಅಲ್ಪ ಇತಿಹಾಸ ಗೊತ್ತು ಗೊತ್ತಿಲ್ಲದ ಮಾತಾಡೋದು ತಪ್ಪು ಅಂತ ಹೇಳ್ಬಿಟ್ಟು ಕರ್ನಾಟಕ ಸಿಂಹಗರ್ಜನೆ ವೇದಿಕೆ ಖಂಡಿಸ್ತಾ ಇದ್ದೀವಿ. ಇವರಿಗೆ ಸಂಬಂಧಪಟ್ಟ ಮುಖ್ಯಮಂತ್ರಿಗಳಾಗಿರ್ಬೋದು, ವಿಧಾನಸಭಾ ಅಧ್ಯಕ್ಷರಿದ್ದಾರೆ ಅವರಾಗ್ಬೋದು, ಇಲ್ಲ ರಾಷ್ಟ್ರಪತಿ ರಾಜ್ಯಪಾಲರು ಬಿಡಿ, ಅವ್ರಿಗೆ ನಮ್ಮ ಭಾಷೆನೇ ಬರಲ್ಲ, ಅವ್ರಿಗೆ ಗೊತ್ತೂ ಇರಲ್ಲ. ಇವು ಇದೆಲ್ಲನನ್ನ ಖಂಡಿಸಿ ಮುಂದಿನ ದಿನಗಳಲ್ಲಿ ಯಾರೇ ಆಗಲಿ ಇಂಥ ಹೇಳಿಕೆಗಳನ್ನು ಕೊಡಬಾರ್ದು ಅಂತ ಹೇಳ್ಬಿಟ್ಟು ಇಂಥ ಅವರಿಗೆ ಎಚ್ಚರಿಕೆ ಕೊಟ್ಟು ಕಡಿವಾಣ ಹಾಕ್ಬೇಕಂತ ಹೇಳ್ಬಿಟ್ಟು ಕರ್ನಾಟಕದ ಸಿಂಹಗರ್ಜನೆ ವೇದಿಕೆಯಿಂದ ಎಚ್ಚರಿಕೆ ಆದರೂ ತಗೊಳ್ಳಿ, ಇಲ್ಲಾಂದರೆ ಮನವಿ ಆದರೂ ತಗೊಳ್ಳಿ ಅಂತೇಳ್ಬಿಟ್ಟು ಎಲ್ಲರೂ ಕನ್ನಡ ವೀರ ಕನ್ನಡಿಗರಿದ್ದೀವಿ ನಾವೆಲ್ಲನೂ, ಇದರ ಬಗ್ಗೆ ಸ್ವಲ್ಪ ಧ್ವನಿ ಎತ್ತೋಣ ಅಂತ ಹೇಳ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಕನ್ನಡಿಗನೇ ಯಜಮಾನ, ಕನ್ನಡ ಹೋರಾಟಗಾರರೇ ನಿಜವಾದ ನಾಯಕರು. ಎರಡನೇ ನಾಯಕ ರೈತ, ಮೂರನೇ ನಾಯಕ ಯೋಧ, ಮಿಕ್ಕವರೆಲ್ಲ ಕೆಲವರು ತೃಣಕ್ಕೆ ಸಮಾನ ನಿಷ್ಪ್ರಯೋಜಕರು ಅಂತ ಹೇಳ್ತಾ ಇದ್ದೀನಿ. ನಮಸ್ತೆ, ನಮಸ್ತೆ, ನಮಸ್ತೆ. ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ.